ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅವತ್ತು ಅವತ್ತು ಮಾಡಿದ ನಾವು.
ನಮಸ್ಕಾರ. ಕಳಲೆ ಕ್ಷೇತ್ರಕ್ಕೆ ಬಂದಿದ್ದೀವಿ. ಕಳಲೆ ದೇವಸ್ಥಾನಕ್ಕೆ ಒಂದು ನಾಲ್ಕೈದು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಾಯಿದ್ದೀವಿ. ಪ್ರತಿಯೊಂದು ಹಬ್ಬದಲ್ಲಾಗಲಿ, ಪ್ರತಿಯೊಂದು ಆಚರಣೆಲಾಗಲಿ ಭಾಗವಹಿಸ್ತಾ ಇದ್ದೀವಿ. ನಮ್ಮ ಕೈಲಾದಂಥ ಸಹಾಯ ಮಾಡ್ತಾ ದೇವಸ್ಥಾನಕ್ಕೆ ಹೆಂಗೆ ಏಳಿಗೆ ಆಗುತ್ತೋ ಅದನ್ನ ನಮ್ಮ ಪ್ರಯತ್ನ ಬಿದ್ದು ಎಲ್ಲರೂ ಮಾಡ್ತಾಯಿದ್ದೀವಿ. ಇಲ್ಲಿನ ಮಹಿಮೆ ಎಷ್ಟು ಆಶ್ಚರ್ಯಕರ ಅಂದರೆ, ಯಾವುದೇ ಒಂದು ಆರೋಗ್ಯ ಆಗಲಿ, ಯಾವುದೇ ಒಂದು ಸಮಸ್ಯೆ ಇರಲಿ, ನಾವು ಬರೀ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಹೋದರೆ ಸಾಕು, ಸೊ ನಮಗೆಲ್ಲ ರೀತಿಯಾದ ಒಳ್ಳೆಯದು ಒದಗಿಸ್ತದೆ. ಸೊ ಅದೇ ರೀತಿ ಪ್ರತಿ ವರ್ಷವೂ ಶ್ರಾವಣ ಶ್ರಾವಣ ಶನಿವಾರದಲ್ಲಿ, ಕೊನೆ ಶ್ರಾವಣ ಶನಿವಾರದಲ್ಲಿ ಬೆಣ್ಣೆ ಅಲಂಕಾರ ಮಾಡ್ತಾರೆ. ಭಾಳ ಅದ್ಭುತವಾಗಿರುತ್ತೆ ನೋಡೋದಕ್ಕೆ ಎಲ್ಲ. ಮತ್ತು ದೇವಸ್ಥಾನ ಭಾಳ ಪುರಾತನವಾದ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಬಂದರೆ ಇಲ್ಲಿನ ವೈಬ್ರೇಷನ್ನೇ ಒಂದು ಆಶ್ಚರ್ಯಕರ. ಸುತ್ತಮುತ್ತ ನಾವು ಎಲ್ಲೋದ್ರೂ ಅಷ್ಟು ಅನಿಸಲ್ಲ, ಬಟ್ ಇಲ್ಲಿ ಬಂದರೆ ನಮಗೇನೋ ಒಂಥರ ನಮ್ಮ ಮನೆಗೆ ಬಂದಂಥ ಅನುಭವ ಆಯ್ತದೆ. ಭಾಳ ಒಂದು ಒಳ್ಳೆಯ ಅನುಭವ. ಜನಗಳು ನೀವು ಕೂಡ ಬಂದು ಈ ಕ್ಷೇತ್ರದ ಏನು ಮಹಿಮೆ ಇದೆ ಇದನ್ನ ನೀವೆಲ್ಲ ಒಂದು ಅನುಭವ ಪಡ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು?
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಕಳಲೆ ಗ್ರಾಮ ಮತ್ತು ಈ ಗ್ರಾಮ ತುಂಬ ಇತಿಹಾಸವುಳ್ಳ ಗ್ರಾಮ.
ಮಹೇಶ್ ಕುಮಾರ್.
ಅದೇ ರೀತಿ ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಕಡೆ ಶ್ರಾವಣ ಮಾಸದ ಭಕ್ತಾದಿಗಳು ಮತ್ತು ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಕಾರ್ಯನಿರ್ವಾಹಕರ ಸಹಾಯದೊಂದಿಗೆ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಜೃಂಭಣೆಯಿಂದ ನಾವು ಬೆಣ್ಣೆ ಅಲಂಕಾರವನ್ನು ಭಕ್ತಾದಿಗಳ ಸಹಾಯದಿಂದ ಮತ್ತು ಎಲ್ಲ ಗ್ರಾಮಸ್ಥರ ಸಹಾಯದಿಂದ ನಾವು ಇದುವರೆಗೂ ನಡೆಸ್ಕೊಂಡ್ಬರ್ತಾ ಇದ್ದೀವಿ. ಈ ಸಲನೂ ಕೂಡ ಅದೇ ರೀತಿ ಬೆಣ್ಣೆ ಅಲಂಕಾರ ಮಾಡಿ ಜನಗಳಿಗೆ ಅನುಕೂಲ ಆಗಬೇಕು. ಮಳೆ ಬೆಳೆ ಮಳೆ ಎಲ್ಲ ತುಂಬ ಆಗ್ತಾ ಇದೆ ದೇಶದಲ್ಲಿ. ಅದೇ ರೀತಿ ನಮ್ಮ ಕಳಲೆ ಗ್ರಾಮ ಇತಿಹಾಸದಲ್ಲಿ ಚಲವಾಂಬ ಕೆರೆ ಅಂತ ಒಂದು ಕೆರೆ ಇದೆ. ನಮ್ಮ ಕಳಲೆ ಗ್ರಾಮ ನಾನ್ನೂರ ಇಪ್ಪತ್ತೆರಡು ಎಕರೆ ಕೆರೆ, ಅದು ಒತ್ತುವರಿಯಾಗಿ ಈಗ ನೂರ ಎಂಬತ್ತೆರಡು ಎಕರೆ ಕೆರೆ ಇದೆ. ಅದು ನಮ್ಮ ಇತಿಹಾಸದಲ್ಲಿ ಸಾವಿರದ ಇನ್ನೂರು ವರ್ಷದಲ್ಲಿ ಈ ಇತಿಹಾಸದಲ್ಲಿ ಕೆರೆ ತುಂಬಿ ತುಳುಕ್ತಾ ಇದೆ. ಅದೇ ರೀತಿ ಸ್ವಾಮಿನೂ ಬೆಣ್ಣೆ ಅಲಂಕಾರ ಅದೇ ರೀತಿ ಮಾಡಿ ನಮ್ಮ ಕಳಲೆ ಗ್ರಾಮಕ್ಕೆ ಅಭಿವೃದ್ಧಿಯಾಗಲಿ ಅಂತ ನಾನು ಈ ಮೂಲಕ ಜನಗಳಲ್ಲಿ ಕೇಳ್ಕೊತೀನಿ. ಎಲ್ಲ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಲಕ್ಷ್ಮೀಕಾಂತನ ಪರವಾಗಿ ಗ್ರಾಮಸ್ಥರಿಗೂ ಎಲ್ಲ ಆರೋಗ್ಯ ಕೊಡಲಿ ಅಂತ ನಾನು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ಲಕ್ಷ್ಮೀಕಾಂತ ದೇವಸ್ಥಾನದ ಪಾತ್ರಧಾರರು ಜಯರಾಮ.
ಹ್ಞೂ ಕೊಡು.